ಏನು ಪಾತ್ರ ಇಲ್ಲ ಅವ್ಮೇಲೂ ಏನು ಎವಿಡೆನ್ಸ್ ಇಲ್ಲ ರಾಜinama ಕೊಡಬೇಕು ಅಂತ ಹೇಳಿದ್ವಿ ಈಶ್ವರಪ್ಪ ಇದರಲ್ಲಿ ಕೇಳಿದ್ಕಂತಾ ಈಶ್ವರಪ್ಪ ಹೇಯ್ ನಮ್ ಬರ್ತಿದು ವಿಷಯ ಸಂತೈತನ ಇತ್ತು ನೋಟ್ ಕಲಿಯುವ ಯಸ್ತಿ ಕ್ಯಾ ಯಾನ್ ಕರ್ಗೆ ಇಷ್ಟು ಇತಿ ಇಲ್ಲ ಹೇಳಿದ್ದಾರೆ ಯಾವುದೇ ಎನ್ಕ್ವೈರಿಗೆ ನಾನು ತಯಾರಿದ್ದೀನಿ ನಾವು ಈಗ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿ ಸಿಒಿ ವರದಿ ಕೊಡ್ಲಿ ವರದಿ ಕೊಟ್ಟ ಮೇಲೆ ಪ್ರಿಯಾಂಕರ್ಗೆ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗುತ್ತಲ್ಲ ಈಗ ಯಾಸ್ ಈಸ್ there there is no evidence, there is no ದೇರ್ ಇಸ್ ನೋ ಎವಿಡೆನ್ಸ್ ದೆರ್ ಇಸ್ ನೋ ಡಾಕ್ಯುಮೆಂಟ್ ದೆರ್ ಇಸ್ ನೋ ಪೆನ್ಷನ್ ಆಫೀಸ್ ನೇಮ್ ಸಿಬಿಐ ಅವರು ಇರುವಾಗ ಒಂದೇ ಒಂದು ಮ್ಯಾಟರ್ನ ಸಿ કરી આવતા રો મત વોટ મોરલ રીડ થે તો સીટી રવિરો નૈતિકતા સીટી રવિરો રાજપલ કોટಿದ್ದಾರೆ સર ઓલી જે સીટી રવિ જે સુપુડ સુઈ હોય હાઈ વિજી સર બતાવા ના એમ મળી હલેગે બરતે હલેગે બરતાઈ તો રવિરો ઇલુવાંંત એફેશિયલ ડિપોર્ટ દાર મીલેગે ಬಹುಮಾನದ ರೀತಿಯಲ್ಲಿ ಅವಹೇಳನಾಗ ರೀತಿಯಲ್ಲಿ ಮಾತಾಡಿದ್ದಾರೆ ಅಂತ ನಮಗೆ ಆರೋಪ ಆಧಾರದ ಮೇಲೆ ಸಿಟಿ ಗಳಿಗೆ ಎಫ್ಐಆರ್ ಆಗಿದೆ ಅದು ಕೂಡ ರೆಫರ್ ಆಗಿದೆ ಕಳೆದ ವರ್ಷ ಬಿಜೆಪಿ ಸರ್ಕಾರ ಹೊಸ ಸಂದರ್ಭದಲ್ಲಿ